ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್, Karnataka sanchara ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ನಾನೀಗ ಕಿತ್ತೂರು ಸಂಸ್ಥಾನದ ಇತಿಹಾಸಕ್ಕೆ ರೋಚಕತೆ ತಂದ ಹುಲಿ ಬೇಟೆ ಹಾಗೂ ಚೆನ್ನಮ್ಮ ಮತ್ತು ಮಲ್ಲಸರ್ಜ ದೊರೆಯ ಮೊದಲ ಭೇಟಿ ವಿವಾಹದ ಬಗ್ಗೆ ಮಾತನಾಡುತ್ತಿದ್ದೇನೆ. ಕಿತ್ತೂರು ಸಂಸ್ಥಾನದ ಇತಿಹಾಸಕ್ಕೆ ಮಹತ್ವದ ಮತ್ತು ರೋಚಕ ತಿರುವು ಸಿಕ್ಕಿದ್ದು ದೊರೆ ಮಲ್ಲಸರ್ಜನ ಜತೆಗೆ ಕಾಕತಿ ದೇಶಗತಿಯ ರಾಜಕುಮಾರಿ ಚೆನ್ನಮ್ಮನ ಮದುವೆಯಾದ ನಂತರ. ಅದಕ್ಕೂ ಪೂರ್ವ ಅದು ದೇಶದ ಇತರೆ ಸಂಸ್ಥಾನಿಕರಂತೆ ಆಳ್ವಿಕೆ ನಡೆಸಿತ್ತು. ಆದರೆ ಚೆನ್ನಮ್ಮನ ಪ್ರವೇಶದ ನಂತರ ಅದಕ್ಕೊಂದು ಹೊಸ ದಿಕ್ಕು ಸಿಕ್ಕಿತು. ಜತೆಗೆ ದೇಶದ ಇತಿಹಾಸದ ಪುಟಗಳಲ್ಲಿ ಚಿರಸ್ಥಾಯಿಯಾಗಿ ಉಳಿಯಿತು. ಕಿತ್ತೂರಿನ ದೊರೆ ಮಲ್ಲಸರ್ಜ ರಾಜಕುಮಾರಿ ಚೆನ್ನಮ್ಮನನ್ನು ಮೊದಲ ಬಾರಿ ಭೇಟಿಯಾಗಿದ್ದು ಅದೊಂದು ಯೋಗಾಯೋಗ. ಬಹುಶಃ ವಿಧಿಯೇ ಇದನ್ನು ನಿಶ್ಚಯಗೊಳಿಸಿ ಪರಸ್ಪರ ಸಂಧಿಸುವಂತೆ ಮಾಡಿರಬಹುದು. ಇಬ್ಬರು ಹುಲಿ ಬೇಟೆಗಾರರು, ಶಸ್ತ್ರಶಾಸ್ತ್ರಗಳ ಪಾರಂಗತರು, ವೀರ ಶೂರರು. ಹೀಗಾಗಿ ಇವರ ಭೇಟಿಯ ಕ್ಷಣವೇ ಕಿತ್ತೂರಿನ ಇತಿಹಾಸದ ಮುಂದಿನ ಮುನ್ನುಡಿ ಬರೆಯಿತು. ಅಂದ ಹಾಗೆ ಇವರು ಮೊದಲ ಬಾರಿ ಭೇಟಿಯಾಗಿದ್ದು ಶ್ರೀ ರೇವಣ ಸಿದ್ದೇಶ್ವರ ನೆಲೆಸಿರುವ ಬೆಟ್ಟಗಳ ಶ್ರೇಣಿಯ ಕಣಿವೆ ಸಾಲಿನ ದಟ್ಟಾರಣ್ಯದ ಹುಣಸೇವಾರಿ ಪರಿಸರದಲ್ಲಿ. ಇದು ಕಾಕತಿ ಗ್ರಾಮಕ್ಕೆ ಕೇವಲ 3 ಕಿಮಿ ದೂರದಲ್ಲಿದೆ. ಒಮ್ಮೆ ದೊರೆ ಮಲ್ಲಸರ್ಜ ದೇಸಾಯಿ ರಾಜಕೀಯ ನೆರವಿನ ಅಪೇಕ್ಷೆ ಇಟ್ಟುಕೊಂಡು ಸಹಜ ರಕ್ಷಣಾ ಅಸ್ತ್ರಗಳೊಂದಿಗೆ ಕಿತ್ತೂರಿನಿಂದ ಕುದುರೆ ಏರಿ ಬೆಟ್ಟ ಗುಡ್ಡ ಅರಣ್ಯ ಮಾರ್ಗದ ಕಾಲು ಹಾದಿ ಬಳಸಿ ಹುಣಸೇವಾರಿಯಿಂದ ತಿರುವು ಪಡೆದು ಕಾಕತಿ ದೇಸಾಯಿ ಹಾಗೂ ಚೆನ್ನಮ್ಮನ ತಂದೆ ಧೂಳಪ್ಪಗೌಡರ ಬಳಿಗೆ ಹೊರಟಿದ್ದ. ಅದೇ ದಿನ ಕಾಕತಿ ರಾಜಕುಮಾರಿ ಚೆನ್ನಮ್ಮ ಬೆಳಗಿನ ಉಪಹಾರ ಮುಗಿಸಿಕೊಂಡು ಶಸ್ತ್ರಸಜ್ಜಿತಳಾಗಿ ಕುದುರೆ ಏರಿ ಗೆಳತಿಯರೊಂದಿಗೆ ಹುಣಸೇವಾರಿ ಪರಿಸರದಲ್ಲಿ ವನಭೋಜನಕ್ಕೆ ಹೋಗಿದ್ದಳು. ಮಧ್ಯಾಹ್ನದಷ್ಟೊತ್ತಿಗೆ ಹುಲಿ ಗರ್ಜನೆ ಕೇಳಿಸಿತು. ಜಾಗೃತಗೊಂಡ ಚೆನ್ನಮ್ಮ ಬಿಲ್ಲು ಬಾಣ ಕೈಗೆತ್ತಿಕೊಂಡು ಶಬ್ದ ಬಂದ ಕಡೆಗೆ ಗುರಿ ಹಿಡಿದಳು. ಅದೇ ಹೊತ್ತಿಗೆ ಅಲ್ಲಿಗೆ ತಲುಪಿದ್ದ ದೊರೆ ಮಲ್ಲಸರ್ಜ ದೇಸಾಯಿ ಹುಲಿ ಗರ್ಜನೆ ಕೇಳಿಸಿಕೊಂಡು ಬಾಣದ ಗುರಿ ಹಿಡಿದಿದ್ದ. ಹುಲಿ ಗರ್ಜನೆ ಜೋರಾಗಿದ್ದರಿಂದ ಬೇರೆ ಬೇರೆ ದಿಕ್ಕಿನಲ್ಲಿದ್ದ ಚೆನ್ನಮ್ಮ ಮತ್ತು ಮಲ್ಲಸರ್ಜ ದೊರೆ ಏಕಕಾಲಕ್ಕೆ ಬಾಣ ಚಲಾಯಿಸಿದರು. ಹುಲಿ ಗರ್ಜನೆ ಸ್ತಬ್ಧವಾಯಿತು. ಬೇಟೆ ನೋಡಲು ಇಬ್ಬರೂ ಹುಲಿ ಬಳಿಗೆ ಧಾವಿಸಿ ಬಂದರು.
ಆಗಲೇ ಒಬ್ಬರ ಮುಖ ಇನ್ನೊಬ್ಬರು ನೋಡಿದ್ದು. ಜೀವ ಬಿಟ್ಟಿದ್ದ ಹುಲಿ ದೇಹಕ್ಕೆ ಎರಡೂ ಬಾಣಗಳು ನೆಟ್ಟಿದ್ದವು. ಅದರ ಶ್ರೇಯ ಪಡೆಯಲು ಇಬ್ಬರೂ ವಾಗ್ವಾದಕ್ಕೆ ಇಳಿದರು. ಹುಲಿ ಹೊಡೆದದ್ದು ನಾನು, ಹುಲಿ ಹೊಡೆದದ್ದು ನಾನು ಎಂದು. ಕೊನೆಗೆ ಮಲ್ಲಸರ್ಜ ದೇಸಾಯಿ ತಾನು ಹೊರಟಿರುವ ಕೆಲಸವೇ ಬೇರೆ ಇರುವುದರಿಂದ ಆಯಿತು, ಹುಲಿಯನ್ನು ನೀನೇ ಹೊಡೆದಿರುವೆ ಎಂದು ಹೇಳಿ ಆಕೆಯ ಧೈರ್ಯ ಶೌರ್ಯ ಮೆಚ್ಚಿಕೊಂಡು ಹೆಚ್ಚಿಗೆ ಮಾತನಾಡದೆ ಕಾಕತಿ ಕಡೆಗೆ ಕುದುರೆ ಓಡಿಸಿದ. ಧೂಳಪ್ಪಗೌಡರ ಅರಮನೆ ತಲುಪಿ ಅವರೊಂದಿಗೆ ತಾನು ಬಂದಿರುವ ವಿಷಯದ ಬಗ್ಗೆ ಮಾತನಾಡುತ್ತಾ ಕುಳಿತಿರುವಾಗಲೇ ರಾಜಕುಮಾರಿ ಚೆನ್ನಮ್ಮ ಅರಮನೆ ಪ್ರವೇಶ ಮಾಡುತ್ತಾಳೆ. ಆಕೆಯನ್ನು ನೋಡಿ ಆಶ್ಚರ್ಯಚಕಿತನಾದ ಮಲ್ಲಸರ್ಜ ದೇಸಾಯಿ ಯಾರಿವರೆಂದು ಧೂಳಪ್ಪಗೌಡರನ್ನು ಕೇಳುತ್ತಾನೆ. ಆಕೆ ತಮ್ಮ ಮುದ್ದಿನ ಮಗಳು ಎಂದು ಗೌಡರು ಹೇಳಿದಾಗ ವಿಸ್ಮಿತನಾದ ಮಲ್ಲಸರ್ಜ ದೇಸಾಯಿ ತಾನು ಚರ್ಚೆಗೆ ಬಂದಿದ್ದ ವಿಷಯವನ್ನು ಅಲ್ಲಿಗೆ ನಿಲ್ಲಿಸಿ ಮಾತಿನ ವರಸೆ ಬದಲಾಯಿಸುತ್ತಾನೆ. ಸ್ವಲ್ಪ ಮೌನ ವಹಿಸಿ ಧೂಳಪ್ಪಗೌಡರಿಗೆ ನಿಮ್ಮ ಮಗಳನ್ನು ನನಗೆ ಮದುವೆ ಮಾಡಿ ಕೊಡಬೇಕೆಂದು ವಿನಂತಿಸಿ ಅಲ್ಲಿಂದ ಕಿತ್ತೂರಿಗೆ ಪ್ರಯಾಣಿಸಿದ. ಮರುದಿನವೇ ಹೆಣ್ಣು ಕೇಳುವ ಶಾಸ್ತ್ರಕ್ಕಾಗಿ ಕಿತ್ತೂರಿನಿಂದ ಗುರು ಹಿರಿಯರು ಕಾಕತೀಯ ಧೂಳಪ್ಪಗೌಡರ ಅರಮನೆಗೆ ಆಗಮಿಸಿದರು. ಗೌಡರು ಖುಷಿಯಾಗಿ ಮಗಳನ್ನು ಕೊಡಲು ಒಪ್ಪಿದರು. ಮುಂದೆ ನಡೆದ ಮದುವೆಯ ವೈಭವ ಮತ್ತು ಕಾಕತಿಯಿಂದ ಕಿತ್ತೂರುವರೆಗೆ ಇದ್ದ ದಿಬ್ಬಣದ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳುತ್ತೇನೆ. ಸದ್ಯ ಈ ಕತೆ ಇಲ್ಲಿಗೆ ಸಾಕು. ನನಗೆ ಇದನ್ನೆಲ್ಲ ನೋಡಿದರೆ ಜನಪದೀಯ ಕಥೆ ಆಧರಿಸಿ ನಿರ್ಮಾಣ ಮಾಡಲಾಗಿರುವ ಅದ್ಧೂರಿಯ ಚಲನಚಿತ್ರ ಬಾಹುಬಲಿಯ ನೆನಪಾಗುತ್ತದೆ. ಅದರಲ್ಲಿ ಮಾಹಿಷ್ಮತಿ ಸಾಮ್ರಾಜ್ಯದ ಯುವರಾಜ ಅಮರೇಂದ್ರ ಬಾಹುಬಲಿ ಸಾಮ್ರಾಟನಾಗುವ ಮೊದಲು ರಾಜ್ಯ ಪರ್ಯಟನೆಗೆ ಹೋಗಿದ್ದಾಗ ಚಿಕ್ಕ ರಾಜ್ಯವೊಂದರ ರಾಜಕುಮಾರಿ ದೇವಸೇನಾಳ ಸೌಂದರ್ಯ ಮತ್ತು ಸಾಹಸಕ್ಕೆ ಮಾರು ಹೋಗಿ ಮದುವೆಯಾಗುತ್ತಾನೆ. ಇಂತಹದ್ದೇ ಸನ್ನಿವೇಶ ಸಾಮ್ರಾಟ್ ಅಶೋಕ್ ಮತ್ತು ಕಳಿಂಗ ದೇಶದ ರಾಜಕುಮಾರಿಯ ಸಂಗತಿಯಲ್ಲೂ ಬರುತ್ತದೆ. ಇದೇನೇ ಇರಲಿ, ಕಿತ್ತೂರು ರಾಣಿ ಚೆನ್ನಮ್ಮನ ಇತಿಹಾಸದ ಈ ಕಥೆಯನ್ನು ಆಕೆಯ ಜನ್ಮಸ್ಥಳ ಕಾಕತಿ ಗ್ರಾಮದಲ್ಲಿರುವ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಿಜಯೋತ್ಸವ ಹಾಗೂ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಎಸ್.ಡಿ. ಪಾಟೀಲರು ಹೇಳಿದ್ದಾರೆ. ಜತೆಗೆ ಹುಲಿ ಬೇಟೆ ನಡೆದ ಹಾಗೂ ಚೆನ್ನಮ್ಮ ಮತ್ತು ಮಲ್ಲಸರ್ಜ ದೇಸಾಯಿ ಮೊದಲ ಬಾರಿ ಭೇಟಿಯಾದ ಹುಣಸೇವಾರಿ ಅರಣ್ಯ ಪರಿಸರವನ್ನು ತೋರಿಸಿದರು. ಅದರ ಚಿತ್ರೀಕರಣದ ವಿಡಿಯೋವನ್ನು ನಿಮ್ಮೆದುರಿಗೆ ಇಟ್ಟಿದ್ದೇನೆ. ಹಿಡಿಸಿದರೆ ಅನಿಸಿಕೆ, ಅಭಿಪ್ರಾಯ, ಮೆಚ್ಚುಗೆಯ ಜೊತೆಗೆ ವಿಡಿಯೋವನ್ನು ಆಪ್ತರೊಳಗೆ ಹಂಚಿಕೊಳ್ಳಿರಿ. ನಮಸ್ಕಾರ.